ಯಶಸ್ಸಿನ ಕೀಲಿಯು ನಾವು ಭಯಪಡುವ ವಿಷಯವಲ್ಲ, ನಮಗೆ ಬೇಕಾದುದನ್ನು ನಮ್ಮ ಜಾಗೃತ ಮನಸ್ಸನ್ನು ಕೇಂದ್ರೀಕರಿಸುವುದು. ಸೋಲಿಗಾಗಿ ಮನುಷ್ಯರನ್ನು ರಚಿಸಲಾಗಿಲ್ಲ. ಅವನು ನಾಶವಾಗಬಹುದು, ಆದರೆ ಕಳೆದುಹೋಗುವುದಿಲ್ಲ. ಕೆಟ್ಟ ಜನರ ಕೆಟ್ಟ ಕಾರ್ಯಗಳಿಂದ ಈ ಜಗತ್ತು ನಾಶವಾಗುತ್ತದೆ ಇಲ್ಲ. ಕೆಟ್ಟ ಜನರ ಕೆಟ್ಟ ಕಾರ್ಯಗಳನ್ನು ನೋಡಿದ ನಂತರವೂ ಏನನ್ನೂ ಮಾಡದವರು, ಆದ್ದರಿಂದಲೇ ಜಗತ್ತು ನಾಶವಾಗುತ್ತದೆ. ಕಾಗೆಗೆ ಆಹಾರ ಕೊಡಲು ಹೋದರೆ ಅದು ನಿಮ್ಮ ಕಣ್ಣುಗಳನ್ನು ಕಿತ್ತುಕೊಳ್ಳುತ್ತದೆ. ಮತ್ತು ಮತಾಂಧತೆಯು ಜನರನ್ನು ವಿನಾಶಕ್ಕೆ ಕೊಂಡೊಯ್ಯುತ್ತದೆ, ತಳ್ಳುತ್ತದೆ. ಈ ಕಾರಣಕ್ಕಾಗಿ ನಾನು ಈ ದೇಶದ ಜನರನ್ನು ಧಾರ್ಮಿಕ ಎಂದು ಕರೆಯುವುದಿಲ್ಲ. ದೇಶದ ಬಹುತೇಕ ಜನರು ಮತಾಂಧರು. ಅನೇಕ ವಿಷಯಗಳು ಹಿಂತಿರುಗುತ್ತವೆ, ಮರಳಿ ತರಬಹುದು, ಆದರೆ ಸಮಯಕ್ಕೆ ಹಿಂತಿರುಗಿ ತರಲು ಸಾಧ್ಯವಿಲ್ಲ. ಅಬುಲ್ ಫಜಲ್ ಹೌದು ಮತ್ತು ಇಲ್ಲ ಎಂಬುದು ಅತ್ಯಂತ ಹಳೆಯ ಮತ್ತು ಕಿರಿಯ ಪದಗಳು. ಆದರೆ ಈ ಎರಡು ವಿಷಯಗಳನ್ನು ಹೇಳಲು ಯೋಚಿಸುವುದು ಹೆಚ್ಚು. ಪೈಥಾಗರಸ್ ಪ್ರೀತಿಯ ಸಂತೋಷವು ಚಿಕ್ಕದಾಗಿದೆ, ಆದರೆ ನೋವು ಜೀವನದುದ್ದಕ್ಕೂ ಇರುತ್ತದೆ. ನೀವು ಬಡವರಾಗಿ ಹುಟ್ಟಿದರೆ ಅದು ನಿಮ್ಮ ತಪ್ಪಲ್ಲ. ಆದರೆ ನೀವು ಬಡವರಾಗಿ ಸತ್ತರೆ ಅದು ನಿಮ್ಮ ತಪ್ಪು. ಬಿಲ್ ಗೇಟ್ಸ್ ಪ್ರಸಿದ್ಧರಾಗದೆ ಸುಂದರ ಜೀವನ ನಡೆಸಲು ಸಾಧ್ಯ. ಆದರೆ ಜೀವನವನ್ನು ನಡೆಸದೆ ಪ್ರಸಿದ್ಧರಾಗುವುದು ಎಂದಿಗೂ ಸಂತೋಷವಲ್ಲ, ಜೀವನ ಸಾಧ್ಯವಿಲ್ಲ. ಅಸಹಾಯಕರನ್ನು ಧಿಕ್ಕರಿಸಬಾರದು, ಏಕೆಂದರೆ ಮನುಷ್ಯರು ಮಾತ್ರ ಜೀವಂತವಾಗಿದ್ದಾರೆ. ಒಂದು ಹಂತದಲ್ಲಿ ನೀವು ಅಸಹಾಯಕತೆಯಿಂದ ಬಳಲುತ್ತೀರಿ. ಅಡಿಗೆರೆ ಗೋಲ್ಡ್ಸ್ಮಿತ್ ಸಾಧನೆ ಮತ್ತು ನಿರೀಕ್ಷೆಯ ನಡುವಿನ ವ್ಯತ್ಯಾಸವೆಂದರೆ ದುಃಖ. ಆದ್ದರಿಂದ ನಿಮ್ಮ ನಿರೀಕ್ಷೆಗಳು ಸ್ವಲ್ಪ ಕಡಿಮೆ ಮಾಡಿ, ನಿಮ್ಮ ದುಃಖವೂ ಕಡಿಮೆಯಾಗುವುದನ್ನು ನೀವು ನೋಡುತ್ತೀರಿ. ರೆಡ್ವಾನ್ ಮಸೂದ್ ಗಾಯಗೊಂಡ ಮನುಷ್ಯ ತನ್ನ ನೋವನ್ನು ಮರೆಯುವಷ್ಟು ಸುಲಭವಾಗಿ ಅವಮಾನಿತ ವ್ಯಕ್ತಿ ಅವಮಾನವನ್ನು ಸುಲಭವಾಗಿ ಮರೆಯುವುದಿಲ್ಲ.